ಮುಂದಿನ ದಿನಗಳಲ್ಲಿ ತಮ್ಮ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದಲ್ಲಿ ಇನ್ನೂ ಕೂಡ ಸಹಕಾರಿಯಾಗುವ ರೀತಿಯಲ್ಲಿ ಲಕ್ಷ್ಮಣಗೌಡರು ಕೂಡ ಒಬ್ಬ MP ಆಗಿ ಗೆದ್ದರೆ ತಮಗೆ ಒಂದು ಸಹಕಾರ ಆಗ್ತದೆ. ನಾವು ಯಡಿಯೂರು ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ, ಅವರು ರಾಜಮನೆತನದವರು. ಆದರೆ ಅವರ ಇದೇನಂದರೆ ರಾಜಮನೆತನದಲ್ಲಿ ಆಗ್ತಾರೆ, ಅವ್ರಿಗೆ ಈ ಥರ ಬಂದು ರಸ್ತೆಯಲ್ಲಿ ಇಳಿದು ಕೆಲಸ ಮಾಡೋಕ್ಕಾಗೋದಿಲ್ಲ ಅವ್ರು. ಅದರಿಂದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನ ಅದನ್ನು ಯೋಚನೆ ಮಾಡಬೇಕು. ಅದನ್ನೆಲ್ಲ ಸರಿಪಡಿಸಬೇಕಾದ್ರೆ ನಮಗೆ ಒಬ್ಬ ಕೈಗೆ ಸಾಮಾನ್ಯ ಸಿಗುವಂಥ ಒಬ್ಬ ಪ್ರತಿನಿಧಿ ಇರಬೇಕು.
ಪ್ರಿಯ ವೀಕ್ಷಕರೇ, ಕೊಡಗು ಜಿಲ್ಲೆಯ DCC ಅಧ್ಯಕ್ಷರಾದಂಥ ತೀತಿರ ಧರ್ಮಜ ಉತ್ತಪ್ಪನವರು ಇವತ್ತು ಕೊಡಗು ಧ್ವನಿಯೊಂದಿಗಿದ್ದಾರೆ. ಕೊಡಗು ಜಿಲ್ಲೆಯ ಉದ್ದಗಲಕ್ಕೂ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಒಂದಷ್ಟು ಹೆಚ್ಚಿನ ಬಹುಮತವನ್ನು ಅಭ್ಯರ್ಥಿ ಕೊಡೋ ನಿಟ್ಟಿನಲ್ಲಿ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೆ ನಾವು ಸ್ವಾಗತ ಮಾಡ್ತಾ ಇದ್ದೀವಿ ಸರ್.
ಸ್ವಾಗತ
ಸರ್. ಈಗ ತಾವು ಜಿಲ್ಲಾಧ್ಯಕ್ಷರಾಗಿ ಈ ಹಿಂದೆ ಕ್ಷೇತ್ರದ 2 MLAಗಳು ಕೂಡ ನಿಮ್ಮ ಒಂದು ಕಾಲ್ಗುಳದಿಂದ ಬಂದಿರ್ಬೋದು. ಇವತ್ತು ಒಳ್ಳೆಯ ಕೆಲಸಗಳನ್ನ ಮಾಡಿ ಉತ್ತಪ್ಪನವರು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಕೂಡ ನಿಮ್ಮ ವರಿಷ್ಠರಿಗೆ, ಹೈಕಮಾಂಡ್ಗೂ ಕೂಡ ರವಾನೆ ಆಗಿದೆ. ಈಗ ಲೋಕಸಭಾ ಚುನಾವಣೆಯಲ್ಲಿ ಸರ್, ಬಹುಮತವನ್ನು ಒಂದಷ್ಟು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಯಾವುದೆಲ್ಲ ಕಾರ್ಯಕ್ರಮಗಳಾಗ್ತಾ ಇದೆ ಅಂತೇಳಿ?
ಲೋಕಸಭೆ ಚುನಾವಣೆಯಲ್ಲಿ ಈಗಾಗಲೇ ನಾವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಭಾರಿ ಹದಗೆಟ್ಟ ಪರಿಸ್ಥಿತಿಯಲ್ಲಿ ಅದಕ್ಕೆ ಮೊದಲು 10-20 ವರ್ಷಗಳಿಂದ ನಾವು ಇದ್ದೋ. ಅದಕ್ಕೆಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಾವು ಅತಿ ಕಡಿಮೆ ಮತಗಳನ್ನು ಕೂಡ ಎಲ್ಲಲ್ಲೂ ಕೂಡ ಗೆದ್ದುಕೊಳ್ಳಲು ಕೂಡ ನಾವು ಸಫಲರಾಗಿಲ್ಲ ಉತ್ತಮವಾದ ಫಲಿತಾಂಶ ಕೊಡಲಿಕ್ಕೆ. ಅದಾದ ತಕ್ಷಣ ಪಕ್ಷದ ಸಂಘಟನೆ ಮತ್ತು ಪಕ್ಷದಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರೊಂದು ಭ್ರಮನಿರಸನ ಹೋಗಿ, ಇಲ್ಲ ನಾವೆಲ್ಲ ಸೇರಿ ಪಕ್ಷಕ್ಕೆ ಕೆಲಸ ಮಾಡಬೇಕು, ಒಂದು ಸಲ ಅಧಿಕಾರನ ಹಿಡಿಬೇಕು, ನಮ್ಮ ಚಿಕ್ಕ ಚಿಕ್ಕ ಏನಾದರೂ ಲೋಪದೋಷಗಳು ಮತ್ತು ವೈಮನಸ್ಸುಗಳಿದ್ದರೆ ಬಿಟ್ಟು ಕೆಲಸ ಮಾಡಬೇಕಂತ ಹೇಳೋ ರೀತಿಯಲ್ಲಿ ಕಳೆದ ಸಲ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕಾರ್ಯಕರ್ತರು ಬೂತ್ ಮಟ್ಟದಿಂದ ಹಿಡಿದು ಹಿರಿಯ ನಾಯಕರು ಒಟ್ಟಿಗೆ ಸುಮಾರು 98% ಹೇಳ್ಬೋದು, 1-2% ಮನಸ್ಸಲ್ಲಿ ಬೇಜಾರಿದ್ದಿರ್ಬೋದು, ಎಲ್ಲರೂ ಸೇರಿ ಒಂದೇ ಇದರಿಂದ ಕೆಲಸ ಮಾಡಿದ್ರಿಂದ ಏನು ಕೊಡಗಿನಲ್ಲಿ 10-20 ವರ್ಷಗಳಿಂದ BJP ಬೇರು ಇತ್ತು ಅದನ್ನು ಮುರಿಯಲು ಶಕ್ತವಾಯಿತು. ಜೊತೆಗೆ ಆ ಸಂದರ್ಭದಲ್ಲಿ ನಮಗೆ 2 ಯುವ ಆಕಾಂಕ್ಷಿಗಳು ಸಿಕ್ಕಿದರು, ಒಂದು ಎಸ್ ಪೊನ್ನಣ್ಣ ಮತ್ತು ಮಂತ್ರಗೌಡರು. ಅವರ ಒಂದು ಕಾಲ್ಗುಣ ಅಂತ ಅವರು ಬಂದು ಕಾಲಿಟ್ಟ ಮೇಲೆ ಪಕ್ಷ ಸಂಘಟನೆ, ಜನಪರವಾದ ಕೆಲಸ, ಜನರ ಹತ್ರ ನಾವು ಹೋಗೋದು, ಕಾರ್ಯಕರ್ತನ ಭೇಟಿ ಮಾಡೋದು ಮತ್ತು ಮತದಾರರನ್ನ ಭೇಟಿ ಮಾಡೋದು, ಜನರಿಗೆ ಸಹಕಾರಗಳು ಮತ್ತು ವಿವಿಧ ರೀತಿಗಳಲ್ಲಿ ಸಹಾಯಗಳು ಎಲ್ಲ ರೀತಿಯ, ಯಾಕೆಂದರೆ ಅವತ್ತಿನ ಇದ್ದಂಥ ಒಬ್ಬ ಶಾಸಕರಿಗಿಂತ 10 ಪಾಲು 20 ಪಾಲು ಹೆಚ್ಚು ಕೆಲಸಗಳು ನಾನು ವಿರಾಜಪೇಟೆ ಕ್ಷೇತ್ರದಲ್ಲಿ ಹೇಳಬೇಕಾದ್ರೆ ಪೊನ್ನಣ್ಣನವರ ಮನೆಯಲ್ಲಿ ನಡೀತಾ ಇತ್ತು. ಅಧಿಕಾರ ಅವ್ರ ಹತ್ರ ಇದ್ದರೂ ಕೂಡ ಕೆಲವಾರು ಕೆಲಸಗಳನ್ನ ಬಂದು ಇಲ್ಲಿ ಮಾಡ್ಕೊಳ್ತಿದ್ರು. ಎರಡನೇದಾಗಿ ಮಡಿಕೇರಿ ಕ್ಷೇತ್ರ ಕೂಡ ಇನ್ನೂ ನಮಗೆ ಸ್ವಲ್ಪ ಇದರಲ್ಲಿತ್ತು, ಹಿಂದೆಯಲ್ಲಿತ್ತು, ಸ್ವಲ್ಪ ನಾವು ಕಷ್ಟದಲ್ಲಿದ್ದೆವು, ಕಷ್ಟ ಅಂತ ಹೇಳೋ ರೀತಿಯಲ್ಲಿತ್ತು. ಆದರೆ ಅಲ್ಲಿ ಸುಮಾರು 7-8 ಆಕಾಂಕ್ಷಿಗಳಿದ್ದರು, ಎಲ್ಲರೂ ಪ್ರಬಲರಾಗಿದ್ದರು. ಜಿ ವಿಜಯನವರು ಇದ್ದರು, ಅಲ್ಲಿ ನಮ್ಮ ಚಂದ್ರಕಲಾ ಅವರು ಇದ್ದರು, ಮಂತ್ರಗೌಡ ಇದ್ದರು, ಮತ್ತು ರವೀಂದ್ರ ಅವರಿದ್ದರು. ಹಾಗೆ ತುಂಬ ಕೆಲವಾರು ಜನ ಭಾರಿ ಆಕಾಂಕ್ಷಿಗಳಿದ್ದರು ಮತ್ತು ಒಂಥರ ನಾಯಕತ್ವದಲ್ಲಿ ಭಾರಿ ಹಿಡ್ತಾ ಇದ್ದವರಿದ್ದರು. ಆದರೆ ಪಕ್ಷದ ಒಂದು ಚುನಾವಣೆ ಸಂದರ್ಭ ಬಂದಾಗ ಮತ್ತು ಅದಕ್ಕಿಂತ ಮೊದಲು ಇಲ್ಲ, ನಾವೆಲ್ಲ ಪಕ್ಷ ಗೆಲ್ಲಬೇಕಂದ್ರೆ ಎಲ್ಲರೂ ಒಮ್ಮತದಿಂದ ಯಾರಿಗೆ ಟಿಕೆಟ್ ಸಿಗಲಿ, ಟಿಕೆಟ್ ಸಿಗ ಮೇಲೆ ಕೆಲವರಿಗೆ ಅಸಮಾಧಾನ ಕೂಡ ಆಗಿದೆ. ಆದರೆ ಅಲ್ಲಿವರೆಗೆ ನಮ್ಮ ಏನು ಚುನಾವಣೆಯ ಒಂದು ಸಂದರ್ಭದವರೆಗೆ ಎಲ್ಲರೂ ಒಗ್ಗೂಡಿ ಕೆಲಸ, ಎಲ್ಲ ಬೂತ್ಗಳಲ್ಲಿ ಆಗಲಿ, ಎಲ್ಲ ವಲಯಗಳಾಗಲಿ, ಎಲ್ಲರ ಜೊತೆಲಿ ಹೋಗೋದು ಕೆಲಸ ಮಾಡುವಂಥ ಒಂದು ರೀತಿ ಏನಾಯ್ತು ಅಂದರೆ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಮುಂಚೂಣಿಯಲ್ಲಿ ಇರುವಂಥ ಬೇರೆ ಘಟಕಗಳಿಗೆ ಎಲ್ಲರಿಗೂ ಒಂದು ಹುಮ್ಮಸ್ಸು ಬಂತು, ಒಂದು ಜೊತೆಗೂಡಿ ಕೆಲಸ ಮಾಡಬೇಕಂತ ಬಂತು. ಆ ತಕ್ಷಣ ಟಿಕೆಟ್ ಆದಮೇಲೆ ಒಂದೆರಡು ಜನರ ಮನಸ್ಸು ಬೇಸರ ಆಗಿದ್ದು, ಅದನ್ನು ಕಾರ್ಯಕರ್ತರು ತಗೊಂಡಿಲ್ಲ. ಯಾಕೆಂದರೆ ಇವರು ನಮ್ಮ ಕಾರ್ಯಕ್ರಮ ಹೋದಾಗ ನಾವು ಪ್ರತಿ ವಲಯಗಳಲ್ಲಿ ಒಂದು ಸಂಘಟನೆಯನ್ನು ಮಾಡಿದ್ದೆವು. ಇದು ನಾವು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಒಂದು ಇದಂತ ಹೇಳಿ, ಏನು ಅವರ ಒಂದು ಆದೇಶ ಅಂತ ಹೇಳಿ ಕೊಡಗಿನ ಎಲ್ಲ 104 ಪಂಚಾಯತಿಗಳಲ್ಲಿ ವಲಯಗಳಲ್ಲಿ ಹೋಗಿ ನಾವು ಸಭೆ ನಡೆಸಿ ಅಲ್ಲಿ ಕಾರ್ಯಕರ್ತರನ್ನ ಒಂದು ಉತ್ತೇಜನ ಕೊಡೋ ಕೆಲಸ ಮಾಡೋದು, ಅದು ನಮಗೆ ದೊಡ್ಡ ಸಫಲವಾಯಿತು. ಆಮೇಲೆ ಟಿಕೆಟ್ ಬರುವಾಗ ಮಡಿಕೇರಿಯಲ್ಲಿ ಸ್ವಲ್ಪ ಗೊಂದಲ ಆಯಿತು. ಆಮೇಲೆ ಭಾರಿ ಅವರು ಮಂತ್ರಗೌಡವರು ಕೂಡ ಅದಕ್ಕಿಂತ ಮೊದಲು ನಡೆದಂಥ ಒಂದು ನಮ್ಮ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ಉತ್ತಮವಾದ ಒಂದು ಮತದಾನವನ್ನು ತರಲು ಕೂಡ ಭಾರಿ ಸಫಲರಾದರು. ನಾವು ಕೇವಲ 359 ಅಂದರೆ ಬೇರೆ ಪಕ್ಷ ಸೇರಿ 404, 414 ಮತಗಳಿದ್ದು, ನಾವು 1400 ಚಿಲ್ಲರೆ ಮತಗಳಲ್ಲಿ ನಾವು ಸುಮಾರು 602 ಮತಗಳನ್ನು ಪಡ್ಕೊಳ್ಳಲು ಸಫಲರಾದವು. ಸುಮಾರು 950ರಿಂದ 960 ಮತಗಳು BJPಯಲ್ಲಿದ್ದು, ಅವರ ಒಂದು 100-200 ಮತಗಳನ್ನು ನಾವು ಪಡ್ಕೊಳ್ಳಲ್ಲಿ ಕೂಡ ನಾವು ಸಫಲರಾದವು. ಅದು ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಉತ್ಸಾಹ ಬಂತು ಅಲ್ಲಿ ಮಡಿಕೇರಿ ಕ್ಷೇತ್ರದಲ್ಲಿ. ಜೊತೆ ಇಲ್ಲೂ ಕೂಡ ಅದು ಸ್ವಲ್ಪ ಪ್ರಯೋಜನ ಬಂತು. ನಾವು ಓಡಾಡಿದ್ರೆ ಕೆಲಸ ಮಾಡ್ಬೋದು, ನಮ್ಮಿಂದ ಪಕ್ಷ ಸಂಘಟನೆ ಆಗ್ಬೋದು, ನಾವು ಗೆದ್ಕೊಳ್ಬೋದು ವಿಧಾನಸಭೆ ಅಂತ ಹೇಳೋದು. ಮತ್ತು ಇಲ್ಲಿ ಅದೇ ನಾನು ಹೇಳಿದಾಗೆ ಆಗ ಆಕಾಂಕ್ಷೆ ಆಗಿದ್ದ ಪೊನ್ನಣ್ಣವರಾಗಲಿ, ಅಲ್ಲಿಂದ ವೀಣಾಚಿನವರು, ಈಗ ಕೆಲವರು ಇದ್ದರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಒಗ್ಗೂಡಿ ಇಲ್ಲಿಯೂ ಕೂಡ ಆ ಥರ ಕೆಲಸ ಆಯಿತು. ಮತ್ತು ಇದರಿಂದ ಏನಾಗ್ತದೆ ಅಂದರೆ ನಾವು ಜನರ ಹತ್ರ ಎಷ್ಟು ಹತ್ತಿರ ಹೋಗ್ತೀವಿ, ಜನರ ಕಷ್ಟ ಸುಖಗಳಿಗೆ ಎಷ್ಟು ನಾವು ಸಂಪರ್ಕಿಸ್ತೀವಿ, ಮತ್ತು ಎಲ್ಲ 100ಕ್ಕೆ 100 ಕೆಲಸ ಆಗೋದ್ರು ಅದಕ್ಕೆ ನಾವು ಏನು ಅಟೆಂಪ್ಟ್ ಮಾಡ್ತೀವಿ, ಅದನ್ನು ಏನು ಅದಕ್ಕೆ ಅವರಿಗೆ ಒಂದು ಇದು ಕೊಡ್ತೀವಿ, ಅದು ಜನರ ಮನಸ್ಸಲ್ಲಿ ಉಳಿಯಿತು. ಇದೆಲ್ಲ ಸೇರಿಕೊಂಡು ಮತ್ತು ಚುನಾವಣೆ ಎಲ್ಲ ತಂತ್ರಗಳು ಸೇರಿ ನಾವು ಗೆಲ್ಲಲಿಕ್ಕೆ ಒಂದು ಇದು ಕೂಡ ಆಯಿತು, ಹಾದಿ ಆಯಿತು. ಅದೇ ಇದನ್ನಿಟ್ಕೊಂಡು ಇವತ್ತು ನಾವು ಲೋಕಸಭೆ ಚುನಾವಣೆ ಬಂದಾಗ ಇವತ್ತೆರಡು ನಮ್ಮ ಶಾಸಕರು ಕೂಡ ಜಿಲ್ಲೆಯಲ್ಲಿ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ನಾವು ಯಾಕಂದರೆ ಮೊದಲು ನಮ್ಮಲ್ಲಿ ಒಂದಿತ್ತು ಪ್ರಚಾರ ಕಡಿಮೆ ಅಂತ ಹೇಳೋದು, ಇವತ್ತು ಆ ಪ್ರಚಾರ ಇವತ್ತು ನಮಗೆ ಒಳ್ಳೆ ಚೆನ್ನಾಗಿ ಸಿಗ್ತಿದೆ ಎಲ್ಲ ಮೂಲೆಗಳಿಂದ, ಜನರಿಂದಾಗಲಿ, ಸೋಷಿಯಲ್ ಮೀಡಿಯಾಗಳಾಗಲಿ, ತಮ್ಮ ಪತ್ರಿಕೆಯಿಂದಾಗಲಿ, ಮತ್ತು ನಾವೆಲ್ಲ ಪ್ರತಿಯೊಂದು ಇದರಲ್ಲೂ ಕೂಡ. ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಇರೋ ಶಾಸಕರು ಎಲ್ಲರೂ ಹೇಳ್ತಿದ್ರು, ಇಲ್ಲ ಇವರು ಹೇಗೆ ಯುವಕರು ಹೊರಗೆ ಇಲ್ಲಿಂದ ಯಾವ ರೀತಿ ಅಂತ ಹೇಳೋ ಒಂದು ಇದಿತ್ತು, ಅವರ ಪ್ರೊಫೆಷನ್, ಅವರ ಒಂದು ವೃತ್ತಿ ಇರೋದ್ರಿಂದ. ಆದರೆ ಇವತ್ತು ವಾರಕ್ಕೆ 7 ದಿವಸ ಕೂಡ ಹೆಚ್ಚು ಕಮ್ಮಿ ಕೊಡಗಿನಲ್ಲೇ ಇದ್ಕೊಂಡು ಯಾವಾಗ ವಿಧಾನಸಭೆ ಕೆಲಸಗಳಿದೆ, ಬೆಂಗಳೂರಿನ ಕೆಲಸ ಆದ ಮಾತ್ರ ಹೋಗ್ತಾರೆ. ಅದಕ್ಕಿಂತ ಜಾಸ್ತಿ ಇವತ್ತು ಕೊಡಗಿನಲ್ಲಿ ಅವತ್ತಿನ ಇಲ್ಲೇ ಇದ್ದಂಥ ಶಾಸಕರಿಗಿಂತ ಜಾಸ್ತಿ ಇವತ್ತು ಇಲ್ಲೇ ಓಡಾಟ ಇಟ್ಕೊಂಡು ಜನರ ಜೊತೆ ಎರಡು ಶಾಸಕರು ಕೂಡ ಪ್ರತಿಯೊಂದು ಜನರ ಹತ್ರ ಹೋಗ್ತಿದ್ದಾರೆ. ಅದು ನಮಗೆ ದೊಡ್ಡ ಉಪಯುಕ್ತ ಆಗ್ತಿದೆ. ಯಾಕೆಂದರೆ ಇವತ್ತು ಅವರೇ ನಮ್ಮ ಕಾರ್ಯಕರ್ತರೆಲ್ಲಾದರೂ ಸ್ವಲ್ಪ ಇದ್ದಿದ್ರೂ ಕೂಡ ಯಾವ ಶಾಸಕರು ಬಂದ್ರಂತ ಹೇಳೋ ಅವರು ಹೇಳುವಂಥ ಪರಿಸ್ಥಿತಿ ಬಂದಿದೆ. ಆ ಥರದಲ್ಲಿ ಒಂದು ಪಕ್ಷದ ಸಂಘಟನೆಗೆ ಇವತ್ತು ಸಹಾಯಕಾಗಿ ಲೋಕಸಭಾ ಚುನಾವಣೆಯಲ್ಲೂ ಅಷ್ಟೇ ನಮ್ಮಲ್ಲಿ ತುಂಬ ಬೇರೆ ಮತಗಳು ನಮ್ಮಲ್ಲಿ ಆ ಕಡೆ ಈ ಕಡೆ ಜಾರಿ ಹೋಗಿದ್ದವು ನಮ್ಮ ಕಾಂಗ್ರೆಸ್ ಮತಗಳು. ಇವತ್ತು ಅದೆಲ್ಲ ನಮಗೆ ಒಂದು ಫಲ ಕೊಡುವಂಥ ರೀತಿಯಲ್ಲಿ ನಮ್ಮ 2-3 ಸಮಾವೇಶ ಕಂಡಾಗ ಜನರು ಆಗಮಿಸಿದಂಥ ರೀತಿಯಲ್ಲಿ ನಮಗೆ ಭಾರಿ ಒಂದು ಉತ್ತೇಜನವಾಗಿ ಕಾಣ್ತಿದೆ. ನಾವು ಲೋಕಸಭೆಯಲ್ಲಿ ಹೆಚ್ಚಿಗೆ ಮತಗಳನ್ನು ಪಡ್ಕೊಳ್ತೀವಿ. ಜೊತೆಗೆ ರಾಜ್ಯದ ಗ್ಯಾರಂಟಿಗಳು ಕೂಡ ಜನರಿಗೆ ಭಾರಿ ಇವತ್ತು ಜನರ ಒಂದು ಕುಟುಂಬ ನಿರ್ವಹಣೆಗೆ ಇವತ್ತು ಕೆಲವಾರು ಕಡೆಗಳಲ್ಲಿ ನಾವು ಹೋಗಿ ಜನರ ಬಗ್ಗೆ ಅದರ ಬಗ್ಗೆ ಬೆಂಗಳೂರಿನಿಂದ ಬಂದು ಕೆಲವರು ಅದರ ಬಗ್ಗೆ ಪ್ರಶ್ನೆ ಮಾಡಿದರು ಕೆಲವು ಮಾಧ್ಯಮಗಳು. ಆಗ ತುಂಬ ಜನ ಭಾರಿ ಭಾವನಾತ್ಮಕವಾಗಿ ಅದರಿಂದ ಏನು ಪ್ರಯೋಜನ, ನಾವು ಹೇಗೆ ಜೀವನ ನಡೆಸ್ತೀವಿ, ಇದರಿಂದ ನಾವು ಏನಾಯ್ತು ಅಂತ ಹೇಳೋದು ಇವತ್ತು ನಮ್ಮ ಜನರ ಮನಸ್ಸಲ್ಲಿ ಬಂದಿದೆ. ಎಲ್ಲದನ್ನೂ ಮಿಗಿಲಾಗಿ ನೋಡಿ, ಮೊನ್ನೆ ಮೊದಲ ರ್ಯಾಂಕ್ ಪಡೆದಂತಹ ರಾಜ್ಯದ ಒಬ್ಬ ವಿದ್ಯಾರ್ಥಿನಿ ಹೇಳಿದ್ರು, ಇಲ್ಲ ನನ್ನ ಯಾವಾಗ ಈಗ ಒಂದು 6 ತಿಂಗಳಿಂದ ನನಗೆ 2000 ರೂಪಾಯಿ ಹಣ ನನ್ನ ತಾಯಿಗೆ ಬರಲಿಸುತ್ತೆ, ಅಲ್ಲಿ ನನ್ನ ಒಂದು ಭಾರಿ ಕಡು ಬಡತನದಲ್ಲಿದ್ದಂಥ ಒಂದು ಹುಡುಗಿ ಇವತ್ತು ಮೊದಲ ರ್ಯಾಂಕ್ ಬಂದಾಗ ಅದು ನನಗೆ ಸಹಾಯ ಆಯ್ತು ಅಂತ ಹೇಳ್ತಾಳೆ. ಸೊ ಈ ಥರದ ಅದೇನಂದರೆ ಅದೊಂದು ಉದಾಹರಣೆ ಅಷ್ಟೇ. ಈ ಥರದಲ್ಲಿ ಜನರು ತುಂಬ ನಾನಾ ಕಷ್ಟಗಳಿರ್ತದೆ. ಇದನ್ನು ವಿರೋಧ ಪಕ್ಷದವರು ಅಥವಾ ಕೆಲವರು ಹೇಳ್ತಾರೆ ಇಲ್ಲ ಅವ್ರನ್ನ ಸೋಮಾರಿ, ಅದೆಲ್ಲ ಹೇಳೋದಿಲ್ಲ. ಇವತ್ತು ನಮಗೆ ಎಷ್ಟು ದುಡ್ಡು ಬಂದರೂ ಇನ್ನೊಂದು ಇನ್ನೊಂದು ಥರದ ಕೆಲಸ ಇದೆ. ಒಂದು 2000 ರೂಪಾಯಲ್ಲಿ ಅದು ಜೀವನಾಂಶಕ್ಕಂತ ಬರೋದು, ಅದರಲ್ಲಿ ಏನೋ ಅವ್ರು ಎಲ್ಲಿಯೂ ತಲುಪಲಿಕ್ಕೆ ಆಗೋದಿಲ್ಲ. ಅವ್ರೇನೋ ಮನೆಗೆ ಸ್ವಲ್ಪ ಬಟ್ಟೆ ಬರೆಯೋ, ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೋ ಇದಕ್ಕೆ ಇದಕ್ಕೋ ಚಿಕ್ಕದಾಗಿ ಅವ್ರಿಗೊಂದು ಸಹಾಯ ಆಗುವಂಥ ಒಂದು ದೊಡ್ಡ ಒಂದು ಏನಿಲ್ಲದವರಿಗೆ ದೊಡ್ಡ ಒಂದು ಉಪಕಾರ ಆಗುವಂಥ ಒಂದು ಅದು ಹಣ. ಅದು ನಿಜವಾಗಿ ಇವತ್ತು ಈ ಸರ್ಕಾರ ಏನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಅದನ್ನೊಂದು ಇದು ಮಾಡಿ ಕರ್ನಾಟಕದಲ್ಲಿ ಅವರು ಸಹಿ ಹಾಕಿ ತಂದಿದ್ದು ಇವತ್ತು ನಿಜವಾಗಿ ಅದು ಈಗ ಇನ್ನು ದೇಶದಲ್ಲೇ ಬರ್ತದೆ ಅಂತ ಹೇಳೋದು ನನಗೆ ಅನಿಸ್ತದೆ. ಯಾಕೆಂದರೆ 2000 ಭಾರಿ ಚಿಕ್ಕ ಅಲ್ಪ ಮತ, ಜನರ ಒಂದು ಕುಟುಂಬ ನಿರ್ವಹಣೆಗೆ ಭಾರಿ ಒಂದು ಅವಶ್ಯಕವಾದಂಥ ಒಂದು ವಿಚಾರ. ಆದ್ದರಿಂದ ಅದು ಕೂಡ ನಮಗೆ ಭಾರಿ ಸಫಲವಾಗಿದೆ. ಇದರಿಂದ ನಾವು ಲೋಕಸಭಾ ಚುನಾವಣೆಯಲ್ಲಿ ಅತ್ಯುತ್ತಮ ಒಂದು ಫಲಿತಾಂಶ ಕಂಡುಕೊಳ್ಬೋದು ಅಂತ ಹೇಳೋ ಅನಿಸಿಕೆ ನಮಗಿದೆ.
ಸರ್, ಪಕ್ಷದಲ್ಲಿ ಸಕ್ರಿಯವಾಗಿದ್ದುಕೊಂಡು MLA ಎಲೆಕ್ಷನ್ನಲ್ಲಿ ಕೆಲಸ ಮಾಡಿ ಗೆಲುವಿಗೆ ಸಹಕಾರ ಮಾಡಿದ ಕೆಲವರು ಕೂಡ ನಮಗೆ ಸೂಕ್ತವಾದ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಒಂದು ಕೂಗು ಆರಂಭದಿಂದಲೇ ಇದೆ. ಸರ್, ಈ ಬಗ್ಗೆ ತಾವು ಅವ್ರನಿಗೆ ಯಾವ ರೀತಿ ಹೇಳಲಿಕ್ಕೆ ಬಳಸ್ತೀರಿ ಮತ್ತು ಅವ್ರಿಗೆ ಏನಾದರೂ ಸ್ಥಾನಮಾನಗಳು ಮುಂದಿನ ದಿನದಲ್ಲಿ ಸಿಗುತ್ತವ, ಅದ್ರ ಬಗ್ಗೆ ಏನು ಹೇಳ್ಬೋದು?
ಇಲ್ಲ, ಅದು ಸಿಕ್ಕಿಲ್ಲ ಅಂಥವ್ರು ಬೇಸರ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಕೆಲವರು. ಯಾಕೆಂದರೆ ಇವತ್ತು ನಮ್ಮ ಲೆಕ್ಕದಲ್ಲಿ ತೀರಾ ಎಲ್ಲ ಒಂದು ನಾವು ಅದನ್ನು ತುಂಬಿಸಿಲ್ಲ. ಜೊತೆಗೆ ಏನು ಸ್ಥಳೀಯ ಮಟ್ಟವಾಗಿ, ರಾಜ್ಯ ಮಟ್ಟದಲ್ಲಿ ಬಿಡಿ, ಸ್ಥಳೀಯ ಮಟ್ಟವಾಗಿ ಕೆಲವಾರು ಇದಕ್ಕೆ ನಮ್ಮ ಪಕ್ಷದ ಹಿರಿಯರನ್ನ ಪಕ್ಷದಲ್ಲಿ ಹಲವಾರು ವರ್ಷ ಕೆಲಸ ಮಾಡಿದವ್ರನ್ನ, ಯಾಕೆಂದರೆ ಮೊದಲು ಅವರಿಗೆ ಆದ್ಯತೆ ಕೊಡಬೇಕಂತ ಹೇಳಿ ನಾನು ಪಕ್ಷದ ಚುನಾವಣೆಗೆ ಮೊದಲು ಕೂಡ ಹೇಳ್ತಿದ್ದೆ. ಪಕ್ಷದ ಚುನಾವಣೆ ಕಳೆದ ಮೇಲೆ ಕಳೆದ 5-6 ತಿಂಗಳಿಂದ ನಾನು ಅದನ್ನು ಹೇಳ್ತಿದ್ದೆ. ಹಿರಿಯರು ಬೇಕಾದಷ್ಟು ಇದ್ದಾರೆ. ಮತ್ತು ಕೆಲವರು ಏನೋ ಕೆಲಸ ಮಾಡಿ ಕೆಲಸ ಮಾಡಿ ಆ ಸತತ 20 ವರ್ಷಗಳಿಂದ ಪಕ್ಷ ಸೋತ ಮೇಲೆ ಪಾಪ ಅವರ ಕೆಲಸ ಇವತ್ತು ಕಣ್ಣಿಗೆ ಕಾಣದ ರೀತಿಯಲ್ಲಿ ಪಾಪ ಸೈಡಲ್ಲಿ ಕೂತವರು ಇದ್ದಾರೆ. ಸೊ ಅಂಥವ್ರಿಗೆ ಮೊದಲು ಆದ್ಯತೆ ಕೊಡಬೇಕಂತ ಹೇಳೋ ನಿಟ್ಟಿನಲ್ಲಿ ನಾವು ಮೊದಲಾಗಿ ತುಂಬ ವರ್ಷಗಳಿಂದ ಕೆಲಸ ಮಾಡಿ ಎಷ್ಟೋ ಜನ ಕೆಲಸ ಮಾಡಿ ಇವತ್ತು ಸ್ವಲ್ಪ ಪಾಪ ಮನೇಲಿ ಕೂರುವಂಥ ಪರಿಸ್ಥಿತಿ ಬಂದಿದೆ, ಏಜ್ ಆಗಿಬಿಟ್ಟಿದೆ. ಸೊ ಅಂಥವ್ರನ್ನೆಲ್ಲ ಸರಿಪಡಿಸ್ಕೊಳ್ಬೇಕು. ಅವ್ರ ಮೇಲೆಲ್ಲ ಭಾರಿ ಕನಿಕರ ಇದೆ. ಪಕ್ಷಕ್ಕೆ ತ್ಯಾಗ ಮಾಡಿದ್ರು ಅಷ್ಟೊಂದು ಪಕ್ಷದ ಕೆಲಸ. ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ, ನಾನು ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಲಸ ನನಗೆ ಗೊತ್ತಿದೆ. ಒಂದು ಸಂಘಟನೆ ಮಾಡಿ ಎಷ್ಟು ಮನೆ ವ್ಯವಸ್ಥೆ ಮತ್ತು ಏನೆಲ್ಲ ಟೆನ್ಷನ್ಗಳಿರ್ತದೆ. ಮನೆ ಒಂದು ಕಾರ್ಯಕ್ರಮ ನಡೆಸ್ಬೇಕಾದ್ರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆಸಿದಾಗೆ ಜನರು ಬಂದರು ಬಂದಿಲ್ಲೋ, ಕಡೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಟೆನ್ಷನು, 25 ಜನ ಹೇಳಿಸ್ಕೊಳ್ಳೋದು, ಚುನಾವಣೆ ಕಾಲದ ಮೇಲೆ ಹೇಳಿಸ್ಕೊಳ್ಳೋದು, ಈ ಥರದ ನಾನಾ ರೀತಿಯ ಒತ್ತಡಗಳು. ಅದು ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ನಾವು ಎರಡು ಶಾಸನ ಕಳ್ಕೊಂಡು 20 ವರ್ಷಗಳಲ್ಲಿ ಆ ಪಕ್ಷದಲ್ಲಿ ಒಬ್ಬ ಹಿರಿಯ ಕಾರ್ಯಕರ್ತರು, ನಾಯಕರುಗಳು ಭಾರಿ ನೋವನ್ನು ಅನುಭವಿಸಿದ್ದಾರೆ. ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವರಿಗೆ ಅಷ್ಟು ನೋವಾಗಿದೆ. ಅಂಥವರಿಗೆಲ್ಲ ಒಂದು ಸರಿಪಡಿಸೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದು ಮಾದರಿಗೆ ಕೊಡಗಿನ ಜಿಲ್ಲಾ ಮಟ್ಟದಲ್ಲಿ ಸರಿಪಡಿಸ್ತಾ ಬಂದಿದ್ದೀವಿ. ಒಂದೆರಡು ತಪ್ಪುಗಳಾಗಿದೆ, ಇಲ್ಲ ಅಂತ ಹೇಳೋದಿಲ್ಲ. ಒಂದು 5 ರಿಂದ 10% ತಪ್ಪುಗಳಾಗಿದೆ, ಅದನ್ನು ಸರಿಪಡಿಸ್ತೀವಿ. ಮತ್ತು ಅವಕಾಶ ಇದೆ ಎಲ್ಲರಿಗೂ ಕೂಡ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾವುದೇ ಅಧಿಕಾರ ಇರಲಿ 24 ತಿಂಗಳಂತ. ಎಲ್ಲರೂ ಯೋಚನೆ ಮಾಡಿ ಎಲ್ಲರಿಗೆ ಒಂದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಸಿಗಬೇಕು. ಎಲ್ರಿಗೂ MLC ಸಿಗಬೇಕಂತ ಸಿಗೋದಿಲ್ಲ. ಕರ್ನಾಟಕದಲ್ಲಿ MLC ಸಿಗಬೇಕಂತ ಹೇಳುವುದು 2000 3000 ಕಾಂಗ್ರೆಸ್ ಪಕ್ಷದವರು ಇದ್ದಾರೆ, ಅದು ಸಿಕ್ಕೋಗ್ತದ? ಇಲ್ಲ ಬೋರ್ಡ್ ಚೇರ್ಮನು, ನನಗೆ ಕೂಡ ಬೋರ್ಡ್ ಚೇರ್ಮನು ಯಾವುದೋ ಇದು ಇದು ಇತ್ತು. ನಾವು ಕೂಡ ನನ್ನಂಥವ್ರು ಒಂದು 4000 ಇರ್ಬೋದು. ಈ ಥರ ನಮಗಿಂತ ಹಿರಿಯರು ಕೆಲಸ ಮಾಡಿದ್ರು, ಈಗಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಇರೋರು ರಾಜ್ಯದಲ್ಲಿ. ಸೊ ಆವಾಗ ಏನಂದರೆ ನಾವು ಯಾವ ರೀತಿಯ ಒಂದು ಇದು ಮಾಡ್ಕೊಂಡು ನಮ್ಮ ಮುಂದಿನ ನಮಗೆ ಒಂದು ಸಮಯಕ್ಕೆ ಅವಕಾಶ ಕೊಟ್ಕೊಂಡು ಕೆಲಸ ಮಾಡಬೇಕು. ಕೆಲವರಿಗೆ ಅದು ಇಲ್ಲ ನಮಗೆ ಸರಿಯಾಗಿ ಗುರುತಿಸಿಲ್ಲ ಅಂತ ಹೇಳೋದು ನಿಜವಾಗಿ ಅವರಿಗೆ ಅವರ ಮನಸ್ಸಲ್ಲಿ ಎಲ್ಲರಿಗೂ ವೈಯಕ್ತಿಕವಾಗಿ ಅದು ಇದ್ದೇ ಇರ್ತದೆ. ಅದನ್ನು ನಾನು ಇಲ್ಲ ಅಂತ ಹೇಳೋದು ಭಾರಿ ಬೇಸರ ಇರ್ತದೆ. ಆದರೆ ನಾವು ಸಮಾನವಾಗಿ ಎಲ್ಲರನ್ನೂ ನೋಡುವಾಗ ನಮಗೆ ಕೆಲವೊಂದು ಸಂದರ್ಭದಲ್ಲಿ ಅವ್ರನ್ನ ಕೋಪ್ ಮಾಡೋಕ್ಕಾಗೋದಿಲ್ಲ, ಅವ್ರನ್ನಲ್ಲಿ ಗುರ್ತಿಸೋಕ್ಕಾಗೋದಿಲ್ಲ. ಆದರೆ ಯಾರು ಕೂಡ ಬೇಸರ ಪಟ್ಕೊಳ್ಳೋದಿಲ್ಲ, ಎಲ್ಲರಿಗೂ ಕೂಡ ಅವಕಾಶ ಒಂದೊಂದು ರೀತಿಯಲ್ಲಿ ಆಗ್ತದೆ. ಮತ್ತು ರಾಜ್ಯದಲ್ಲೂ ಕೂಡ ಈ MP ಚುನಾವಣೆ ಇದರಿಂದ ಕೆಲವ್ರನ್ನ ಆರಿಸುವಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕೆಂದರೆ ಸ್ವಲ್ಪ ಆ ಥರ ಈ ಥರ ಆರಿಸಿದ್ರೆ ಎಲ್ಲೋ ಒಂದು ಬೇರೆ ಭಿನ್ನಮತ ಬರ್ತದೆ ಅಂತ ಹೇಳೋದಕ್ಕಾಗಿ ಲೋಕಸಭೆ ಚುನಾವಣೆವರೆಗೆ ಕಾಯ್ದಿದ್ದೀವಿ. ಲೋಕಸಭೆ ಚುನಾವಣೆ ಕಾಲದ ಮೇಲೆ ಕೆಲವಾರು ಕಾರ್ಯಗಳು ಮತ್ತು ನಮ್ಮ ತುಂಬ MLAಗಳು ಇವತ್ತು ಆರಿಸಿ ಬಂದವರಲ್ಲಿ ಏನಂದರೆ ಒಂದು ಬಾರಿ ಎರಡು ಬಾರಿ ಆರಿಸಿ ಬಂದವರಲ್ಲ, 3 ಬಾರಿ 4 ಬಾರಿ ಆರಿಸಿ ಬಂದವರು ಇದ್ದಾರೆ. ಅವರಿಗೆಲ್ಲ ಮಂತ್ರಿ ಸ್ಥಾನ ಸಿಗಬೇಕಿತ್ತು. ಯಾಕೆಂದರೆ ಅಷ್ಟು ವರ್ಷ ಕೆಲಸ ಮಾಡಿದ ಮೇಲೆ ಅವನ ಗುರುತಿಕೆಗೆ ಅವನು 4 ಬಾರಿ ಆರಿಸಿ ಬಂದ ಮೇಲೆ ಅವನಿಗೆ ಒಂದು ಮಂತ್ರಿ ಸ್ಥಾನ ಬೇಕು. ಕೆಲವರು ಪ್ರಾಬಲ್ಯ ಇರೋರಿದ್ದಾರೆ, ವಿಚಾರವಂತರಿದ್ದಾರೆ, ಅವ್ರಿಗೆ ಕೂಡ ಸಿಕ್ಕಿಲ್ಲ. ಅದರಿಂದ ಏನಾಗ್ತಿದೆ ಅಂದರೆ ಅವರಿಗೆಲ್ಲ ಬೋರ್ಡ್ ಚೇರ್ಮನ್ ಕೊಡಬೇಕಂತೇಳಿ ಸುಮಾರು 30 ಚೇರ್ಮನ್ MLAಗಳಿಗೆ ಕೊಡುವಂಥ ಒಂದು ಇದಾಯಿತು, 30-32. ಸೊ ಅದರಿಂದ ಸ್ವಲ್ಪ ಅವಕಾಶವನ್ನು ಇದೊಂದು ಮೊದಲ ಬಾರಿ ನಾವು ವೆಯ್ಟ್ ಮಾಡಬೇಕಾಗ್ತದೆ. ವಿವಿಧ ರೀತಿಯ ಬೇಕಾದಷ್ಟು ಇನ್ನೂ ರಾಜ್ಯ ಮಟ್ಟದಲ್ಲೂ ಇದೆ, ಜಿಲ್ಲಾ ಮಟ್ಟದಲ್ಲೂ ಇದೆ. ಅದನ್ನು ಸರಿಪಡಿಸೋ ಕೆಲಸ ಮಾಡೇ ಮಾಡ್ತೀವಿ, ಅಸಮಾಧಾನ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್, ಈಗ ಲೋಕಸಭಾ ಚುನಾವಣೆ ಕೆಲವೇ ದಿನಗಳು ಇರೋದ್ರಿಂದ ಸರ್, ಪಕ್ಷದ ಕಾರ್ಯಕರ್ತರಿಗೆ ಯಾವ ರೀತಿ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ಪಕ್ಷದ ಕಾರ್ಯಕರ್ತರಿಗೆ ಯಾವ ರೀತಿ ಸಂದೇಶ ಅಂತ ಹೇಳಿದ್ರೆ, ಇವತ್ತು ನಾವೇನು ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಒಂದು ಎರಡು ಸ್ಥಾನಗಳನ್ನು ಪಡ್ಕೊಂಡ್ಮೇಲೆ ಎಸ್ ಪೊನ್ನಣ್ಣನವರು ಮತ್ತು ಮಂತ್ರಗೌಡರು ನಾವು ಎಷ್ಟು ಬಲವೃದ್ಧಿ ಆಗಿದೆ ಅಂತ ಹೇಳೋದು. ಇವತ್ತು ಅವರು ಯಾವ ರೀತಿ ನಮ್ಮ ಜೊತೆ ಒಡನಾಡಿದ್ದಾರೆ, ಎಸ್ ಪೊನ್ನಣ್ಣನವರಾಗಲಿ ಮಂತ್ರಗೌಡರು ಯಾವ ರೀತಿ ನಮಗೆ ಬೆಂಬಲ ಸಿಗ್ತಿದೆ ಅಂತ ಹೇಳೋದನ್ನ ಅರ್ಥಕೊಂಡ್ರೆ, ಜೊತೆಗೆ ಜನವಲಯ ಅಷ್ಟೇ, ಅದು ಕಾರ್ಯಕರ್ತರಿಗೆ ಒಂದು ಕಡೆ, ಮತದಾರರಿಗೂ ಅಷ್ಟೇ, ಇವತ್ತು ಬೇಕಾದ ರೀತಿಯ ಸಹಕಾರಗಳನ್ನು ನಮಗೆ ಸಿಗ್ತಿದೆ. ಈ ಒಂದು ಇವತ್ತು ಎಸ್ ಪೊನ್ನಣ್ಣನವರು ಕೆಲವಾರು ವೈದ್ಯಕೀಯ ಸೌಲಭ್ಯಗಳನ್ನು ಜನರಿಗೆ ಮಾಡಿಕೊಟ್ರು. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ದೊಡ್ಡ ದೊಡ್ಡ ಮತಗಳು ಬಂದಾಗ ಜನ ಅಳ್ತಾ ಇರುವಾಗ ಅವರ ಒಂದು ಕಣ್ಣೊರೆಸೋ ಕೆಲಸವನ್ನು ಅವರು ಕೂಡ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಂತ್ರಗೌಡರು ಕೂಡ ಅಷ್ಟೇ, ಜನರಿಗೆ ಭಾರಿ ಹತ್ತಿರದಿಂದ ಕೂಡ ಜನರಿಗೆ ಸಿಗುವಂಥ ಕೆಲಸ ಆಗಿದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ತಮ್ಮ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದಲ್ಲಿ ಇನ್ನೂ ಕೂಡ ಸಹಕಾರಿಯಾಗುವ ರೀತಿಯಲ್ಲಿ ತಮಗೆ ಒಂದು ಸಹಕಾರ ಆಗ್ತದೆ. ಜೊತೆಗೆ ಲಕ್ಷ್ಮಣಗೌಡರು ಕೂಡ ಒಬ್ಬ MP ಆಗಿ ಗೆದ್ದರೆ ಜನರ ಹತ್ರ ಸಿಗುವಂಥ ಮನುಷ್ಯ, ಭಾರಿ ಹತ್ತಿರದಿಂದ ಸಿಗುವಂಥ ಮನುಷ್ಯರು, ಆ ಸಾಮಾನ್ಯ ವ್ಯಕ್ತಿ. ನಾವು ಯಡಿಯೂರ್ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ, ಅವರು ರಾಜಮನೆತನದವರು, ಉತ್ತಮ ಒಂದು ಇದಿರುವವರು. ಆದರೆ ಅವರ ಇದೇನಂದರೆ ರಾಜಮನೆತನದಲ್ಲಿ ಆಗ್ತಾರೆ, ಅವ್ರಿಗೆ ಈ ಥರ ಬಂದು ರಸ್ತೆಯಲ್ಲಿ ಇಳಿದು ಕೆಲಸ ಮಾಡೋಕ್ಕಾಗೋದಿಲ್ಲ, ಅವ್ರು ತಪ್ಪಂತೂ ನಾನು ಕೂಡ ಹೇಳೋಕ್ಕಾಗೋದಿಲ್ಲ. ಅದರಿಂದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನ ಅದನ್ನು ಯೋಚನೆ ಮಾಡಬೇಕು. ಇವತ್ತು ನಮಗೆ ಏನು ಬೇಕು, ನಾವು ದಿನನಿತ್ಯದಲ್ಲಿ ಇವತ್ತು ಒತ್ತಡಗಳು ಜಾಸ್ತಿ ಇದೆ, ಕೆಲಸಗಳು ಜಾಸ್ತಿ ಇದೆ. ಹಳೆ ಕಾಲದಲ್ಲಿ ಒಂಥರ ಇತ್ತು, ಏನೋ ಜೀವನ ಅಲ್ಲೇನು ಮಾಡೋದು ಅಲ್ಲೇ ಬದುಕೋದು ಅಂತ ಇತ್ತು. ಇವತ್ತು ಆಗಲ್ಲ, ಒಂದೊಂದು ರೀತಿಯಲ್ಲಿ ಇವತ್ತು ಓದಬೇಕು, ಹೊರಗಡೆ ಹೋಗ್ಬೇಕು, ಇನ್ನೊಂದು ಇನ್ನೊಂದು ಯಾವುದ್ಯಾವುದೋ ರೀತಿಗಳ ಒತ್ತಡಗಳಿದೆ. ಅದನ್ನೆಲ್ಲ ಸರಿಪಡಿಸಬೇಕಾದ್ರೆ ನಮಗೆ ಒಬ್ಬ ಕೈಗೆ ಸಾಮಾನ್ಯ ಸಿಗುವಂಥ ಒಬ್ಬ ಪ್ರತಿನಿಧಿ ಇರಬೇಕು. ಆ ಥರ ಪ್ರತಿನಿಧಿಗಳಲ್ಲಿ ಇವತ್ತು ನಾವು ಎರಡು ಪ್ರತಿನಿಧಿಗಳನ್ನು ಕೂಡ, ಒಂದು ಪೊನ್ನಣ್ಣನವ್ರನ್ನ, ಒಂದು ಮಂತ್ರಗೌಡರನ್ನ ನಾವು ಇದರಲ್ಲಿ ಪಡ್ಕೊಂಡಿದ್ವಿ. ಅದೇ ರೀತಿ ಕೇಂದ್ರದಲ್ಲೂ ಕೂಡ ನಮಗೆ ಇಲ್ಲಿ ಇವತ್ತು ಮೋದಿಯ ವಿಚಾರ ಹೇಳ್ತಾರೆ, ಮೋದಿಯವರು ಅಲ್ಲಿ ಇರ್ತಾರೆ ಅಷ್ಟೇ, ಇಲ್ಲಿ ಯಾಕೆ ಎಲ್ಲರೂ ಮೋದಿನ ಹೇಳಿ ಗೆಲ್ಲೋದು? ಮೋದಿ ವಿಚಾರ ಹೇಳಿ ಇವತ್ತು ಎರಡು ಬಾರಿ ಎಷ್ಟೋ ಜನರಿಗೆ ಸುಮಾರು 126 ಇವರಿಗೆ ಸಿಟ್ಟಿಂಗ್ MPಗಳಿಗೆ ಟಿಕೆಟ್ ಕೊಟ್ಟಿಲ್ಲ. ಆಗ ಅವ್ರದ್ದೆಲ್ಲ ಪರ್ಫಾರ್ಮೆನ್ಸ್ ಕಮ್ಮಿ ಅಂತಾಯಿತು, ಅವ್ರು ಕೆಲಸ ಮಾಡಿಲ್ಲ ಅಂತಾಯಿತು, ಅವ್ರ ಪಕ್ಷದಲ್ಲೇ ಕೊಟ್ಟಿಲ್ಲ ಅಂತ ಹೇಳುವಾಗ ಇವತ್ತು ಅವರೆಲ್ಲ ಪುನಃ ಅವರ ಜಾಗದಲ್ಲಿ ಗೆಲ್ಲಬೇಕಾದ್ರೆ ಮೋದಿ ಹೆಸರು ಹೇಳ್ತಾರೆ. ಅವರ ವೈಯಕ್ತಿಕ ಕೆಲಸಗಳು ಏನಂತ ಹೇಳೋದನ್ನ ಹೇಳಬೇಕು. ಆದ್ದರಿಂದ ಇವತ್ತು ವೈಯಕ್ತಿಕವಾಗಿ ಜನರಿಗೆ ಹತ್ತಿರ ಸಿಗುವಂಥ ಒಬ್ಬ ಪ್ರತಿನಿಧಿನ ಆರಿಸ್ಕೊಳ್ಳುವಂಥ ಜನರ ಕರ್ತವ್ಯ. ಅದರಿಂದ ಕಂಪ್ಯಾರಿಟಿವ್ಲಿ ಎರಡನ್ನ ಇದು ಮಾಡಿದರೆ 100ಕ್ಕೆ 10ರಷ್ಟು ಯಡಿಯೂರಿದ್ರೆ 90ರಷ್ಟು ಭಾಗ ಲಕ್ಷ್ಮಣರು. ನಾವು ಇವತ್ತು ಜನರಿಗೆ ಹತ್ತಿರ ಸಿಗುವಂಥ ವ್ಯಕ್ತಿಗೆ ಆರಿಸುವಂಥದ್ದು ಇವತ್ತು ಜನರೇ ಅದು ಯೋಚನೆ ಮಾಡಬೇಕು. ನಾವು ನಮ್ಮ ಪಕ್ಷ ಅಂತ ಏನೋ ಮತ ಹಾಕಿ ಅಂತ ಹೇಳ್ಬೋದು, ಆದರೆ ಜನರ ಒಂದು ಆತ್ಮ ಅವಲೋಚನೆ ಇರಬೇಕು. ನಮಗೆ ಯಾವ ರೀತಿ ಇರಬೇಕಂದ್ರೆ ಮತದಾರರು ಪ್ರಬುದ್ಧರಾಗಬೇಕು. ಇವತ್ತೆಲ್ಲರೂ ಸುಮಾರಾಗಿ ಎಜುಕೇಟೆಡ್ ಆಗಿದ್ದಾರೆ. ಆ ಎಜುಕೇಟೆಡ್ ಏನು ವಿದ್ಯಾ ಇದ್ರಿಂದ ಜನ ಯೋಚನೆ ಮಾಡಬೇಕು ನಮ್ಗೆ ಯಾವ ರೀತಿಯ ಬೇಕಂತ ಹೇಳಿ. ಅದರಿಂದ ಇವತ್ತು ಕೂಡ ನಾವು ಗೆದ್ದ ಮೇಲೆ ನಾವು ಪಕ್ಷ ಅಂತ ನೋಡಿ ಕೆಲಸ ಮಾಡ್ತಾ ಇಲ್ಲ. ಆದ್ದರಿಂದ ಲಕ್ಷ್ಮಣಗೌಡರೊಬ್ಬರು ವಿದ್ಯಾವಂತರು, ಜನರ ಹತ್ರ ಸಿಗೋರು, ಹಲವಾರು ವರ್ಷಗಳಿಂದ ಸಾಮಾಜಿಕ ಮತ್ತು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಿರೋರು, ಅಂಥವ್ರನ್ನ ಗೆಲ್ಲಿಸ್ಬೇಕಂತ ಹೇಳೋದು ನಾನು ಮತದಾರರು ಮತ್ತು ಸಾರ್ವಜನಿಕರಲ್ಲಿ ನಾನು ವಿನಂತಿಸ್ಕೊಳ್ತಿದ್ದೇನೆ.
ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೊನೆಯದಾಗಿ ಏನಂದರೆ, ನಮ್ಮ ಕಾರ್ಯಕರ್ತರಿಗೆ ನಾನು ಇಷ್ಟೇ ನಾನು ತಿಳಿಗೊಳಿಸಿ ವಿನಂತಿಸ್ಕೊಳ್ಳೋದು. ಯಾಕೆಂದರೆ ಇವತ್ತೆಲ್ಲ ಬಾರಿ ನೀವು ಒಂದು ಇದರಲ್ಲಿ ಉತ್ಸಾಹದಲ್ಲಿದ್ದೀರಾ. ಇನ್ನು ಕೇವಲ ಒಂದು 5 ದಿವಸದಿಂದ 8 ದಿವಸದವರೆಗೆ ಪಕ್ಷದ ಚುನಾವಣೆ ನಡೀತದೆ. ಈ ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಬೂತ್ಗಳಲ್ಲಿ ಹೋಗಿ ಪ್ರತಿಯೊಬ್ಬ ಸಾರ್ವಜನಿಕರ ಮತ್ತು ಮತದಾರರ ಒಂದು ಮನಮುಟ್ಟೋಕೆ ತಮ್ಮ ಪಕ್ಷಕ್ಕೆ ಯಾಕೆ ಮತ ಕೊಡಬೇಕಂತ ಹೇಳಿ, ಮತ್ತು ಕೇಂದ್ರದಲ್ಲೂ ಕೂಡ ಉತ್ತಮವಾದ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. 5ರಿಂದ 10 ಗ್ಯಾರಂಟಿಗಳಿದೆ, ಯಾವ ರೀತಿಯ ಜನರಿಗೆ ಸಹಾಯ ಆಗುವಂಥದ್ದು ಅಂತ ಹೇಳೋದು. ಈ ಗ್ಯಾರಂಟಿಗಳನ್ನ ಜನರ ಮನಸ್ಸಿಗೆ ಹೇಳಿ, ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಬಲವಾದ ನಂಬಿಕೆ ಇದೆ, ನುಡಿದಂತೆ ನಡೀತದೆ ಅಂತ ಹೇಳೋದು. ಕಳೆದ 70 ವರ್ಷಗಳಿಂದ ತಾವು ಯೋಚನೆ ಮಾಡಿದರೆ ಕಾಂಗ್ರೆಸ್ ಪಕ್ಷ ಬಂದಾಗಲೇ ಈ ದೇಶದ ಒಂದು ಉನ್ನತಿಗೆ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ಏನೇ ಬೇರೆಯವರು ಹೇಳ್ಕೊಳ್ಳಿ, ಅದು ಬೇಕಾದ್ರೆ ಬೇರೆ ಒಂದು ದಿವಸ ಮಾತಾಡುವ. ಎಲ್ಲ ಡೇಟಾ ವೈಸ್ ಇದೆ, ಎಲ್ಲ ಲೆಕ್ಕಾಚಾರ ಹಾಕಿದರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಜನರಿಗೆ ಭಾರಿ ಅನುಕೂಲವಾಗುವಂಥ ಕಾರ್ಯಕ್ರಮಗಳು, ಎಲ್ಲ ವಿಚಾರಗಳು ಬಂದಿದೆ. ಆದ್ದರಿಂದ ನಮ್ಮ ಕಾರ್ಯಕರ್ತರು ಆದಷ್ಟು ಬೂತ್ ಮಟ್ಟಗಳಲ್ಲಿ ಹೋಗಿ ಪಕ್ಷದ ಒಂದು ಹಿತದೃಷ್ಟಿಯಿಂದ ಮತ್ತು ಸರ್ಕಾರದ ಹಿತದೃಷ್ಟಿಯಿಂದ ಕೇಂದ್ರದಲ್ಲಿ ಒಂದು ಉತ್ತಮವಾದ ಸರ್ಕಾರ, ಜನಪರವಾದ ಸರ್ಕಾರ ಬರಬೇಕಂತ ಹೇಳೋ ನಿಟ್ಟಿನಲ್ಲಿ, ಮತ್ತು ನಮ್ಮ ಕ್ಷೇತ್ರದ 2 ಶಾಸಕರಿಗೆ ಒಂದು ಬೆಂಬಲ ಸೂಚಿಸುವ ರೀತಿಯಲ್ಲಿ, ಮತ್ತು ಏನು ಇವತ್ತಿನ ಈ ಗ್ಯಾರಂಟಿಗಳಿದೆ, ಅನುಷ್ಠಾನಗಳಿದೆ, ಅದೆಲ್ಲ ಜನರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಸಿಗಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಅಂತ ಹೇಳಿ ಪ್ರತಿಯೊಬ್ಬರು ಒಂದು 8 ದಿವಸಗಳ ಕಾಲ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡಬೇಕು. ಈ ಮತಗಳನ್ನು ಪಡೆಯಲು ತಾವು ಯಶಸ್ವಿ ಆಗಬೇಕಂತ ಹೇಳಿ ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.